ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಮಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಮೆಗಾಸ್ಟಾರ್ ಕುಟುಂಬದ ಕುಡಿ ನಿಹಾರಿಕಾ ಕೊನಿಡೇಲ ವಿವಾಹ ವಿಚ್ಛೇದನದ ಬಗ್ಗೆ ಮೊದಲ ಬಾರ ಮಾತನಾಡಿದ್ದಾರೆ. ಮರುಮದುವೆಯ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ನಿಹಾರಿಕಾ ಅವರು 2020ರಲ್ಲಿ ಉದ್ಯಮಿ ಚೈತನ್ಯ ಅವರನ್ನ ಮದುವೆಯಾಗಿದ್ರು. ಆದ್ರೆ 2 ವರ್ಷದಲ್ಲಿ ವಿಚ್ಛೇದನವೂ ಆಯ್ತು. ಇದುವರೆಗೆ ಈ ಬಗ್ಗೆ ನಿಹಾರಿಕಾ ಅವರು ಮಾತನಾಡಿರಲಿಲ್ಲ. ಈಗ ಮಾತನಾಡಿದ್ದಾರೆ ಅನ್ನೋದು ವಿಶೇಷ. ಎಲ್ಲರೂ ಕೇಳ್ತಾರೆ ವಿಚ್ಛೇದನಕ್ಕೆ ಏನ್ ಕಾರಣ, ಒಂದು ಕಾರಣ ನೀಡು ಎಂದೆಲ್ಲ ಹೇಳ್ತಾರೆ. ಆದ್ರೆ ವಿಚ್ಛೇದನಕ್ಕೆ ಒಂದು ಕಾರಣ ಇರಲಿಲ್ಲ, ಬದಲಿಗೆ ಹಲವಾರು ಕಾರಣಗಳಿದ್ವು. ಅದನ್ನೆಲ್ಲ ವಿವರಿಸೋದು ತುಸು ಕಷ್ಟ ಅಂತ ನಿಹಾರಿಕಾ ಹೇಳಿದ್ದಾರೆ. ಇದರ ಜೊತೆಗೆ ನನಗೆ ಮಕ್ಕಳಂದ್ರೆ ಇಷ್ಟ, ನಾನು ಮಕ್ಕಳನ್ನ ಹೊಂದ್ಬೇಕು ಎಂಬ ಆಸೆ ಇದೆ, ಅದಕ್ಕಾಗಿ ನಾನು ಮದುವೆಯಾಗ್ಬೇಕು, ಆದ್ರೆ ಅದೊಂದೇ ಕಾರಣಕ್ಕೆ ಮದುವೆ ಆಗೋದು ಸರಿಯಲ್ಲ ಅನ್ಸತ್ತೆ ಅಂತ ಕೂಡ ಹೇಳಿದ್ದಾರೆ. ನನಗೆ ಪ್ರೀತಿಯ ಬಗ್ಗೆ ಋಣಾತ್ಮಕ ಅಭಿಪ್ರಾಯವೇನಿಲ್ಲ. ನಾನು ಸದ್ಯಕ್ಕೆ ಒಬ್ಬರನ್ನ ಪ್ರೀತಿಸುವ ಬಗ್ಗೆ ಆಗ್ಲಿ ಮದುವೆಯಾಗುವ ಬಗ್ಗೆ ಆಗ್ಲಿ ಯೋಚನೆ ಮಾಡ್ತಿಲ್ಲ. ಸದ್ಯಕ್ಕೆ ನಾನು ನನ್ನ ಕರಿಯರ್ ಮೇಲಷ್ಟೇ ಗಮನ ಹರಿಸ್ತಿದ್ದೇನೆ. ಒಂದೊಮ್ಮೆ ಪ್ರೀತಿ ಸಹಜವಾಗಿ ಆದ್ರೆ ಆದಂತೆ. ನನಗೆ ಪ್ರೇಮ ವಿವಾಹ ಅಥವಾ ಅರೇಂಜ್ ಮ್ಯಾರೇಜ್ ಏನೇ ಆದ್ರೂ ಅಡ್ಡಿ ಇಲ್ಲ. ಎರಡರ ಬಗ್ಗೆಯೂ ನನಗೆ ಗೌರವವಿದೆ. ಜೀವನ ಎಂಬುದು ಚಕ್ರವಿದ್ದಂತೆ, ಅದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೇನೆ ಎಂದು ನಿಹಾರಿಕಾ ಕೊನಿಡೇಲ ಹೇಳಿದ್ದಾರೆ. ನಿಹಾರಿಕಾ 2016ರಿಂದ 2019ರವರೆಗೆ 6 ಸಿನಿಮಾಗಳಲ್ಲಿ ನಟಿಸಿದ್ರು. ಮದುವೆ ಬಳಿಕ ನಟನೆಗೆ ವಿದಾಯ ಹೇಳಿದ್ರು. ವಿಚ್ಛೇದನದ ಬಳಿಕ ಮತ್ತೆ ನಟನೆ ಪ್ರಾರಂಭಿಸಿದ್ದು ಡೆಡ್ ಪಿಕ್ಸೆಲ್ಸ್ ಹೆಸರಿನ ವೆಬ್ ಸರಣಿಯಲ್ಲಿ ನಟಿಸಿದ್ರು. ಅದು ಹಾಟ್ಸ್ಟಾರ್ನಲ್ಲಿ ಬಿಡುಗಡೆಯಾಯಿತು. ಇದೀಗ ಸಾಗು ಹೆಸರಿನ ಸಿನಿಮಾದಲ್ಲಿ ನಿಹಾರಿಕಾ ಕೊನಿಡೇಲ ನಟಿಸ್ತಾ ಇದ್ದು ಸಿನಿಮಾದ ಪ್ರಚಾರ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ನಟ ಪ್ರಕಾಶ್ ರೈ ಅವರ ಬೆಂಬಲದಿಂದ ತೆರೆ ಕಂಡಿರುವ ಫೋಟೋ ಸಿನಿಮಾ ಬಗ್ಗೆ ಎಲ್ಲಾ ಕಡೆ ಒಳ್ಳೆ ಮಾತುಗಳು ಕೇಳಿ ಬರ್ತಿವೆ. ಉರಿ ಬಿಸಿಲಲ್ಲಿ ಲಗೇಜ್ ನ ಹೊತ್ಕೊಂಡು ಮಗ ದುರ್ಗ್ಯಾನೊಂದಿಗೆ ಉದ್ದನೆ ರಸ್ತೆಯಲ್ಲಿ ನಡೆದು ಬರ್ತಾ ಇರುವ ಜ್ಞಾನಪ್ಪದ ದೃಶ್ಯದ ಬಹುಕಾಲ ಜನರನ್ನ ಕಾಡೋದ್ರಲ್ಲಿ ಸಂಶಯ ಇಲ್ಲ. ಕರೋನಾ ಕಾಲದ ಒಂದು ಸತ್ಯಕತೆ ಆಧರಿಸಿ ಸಿದ್ಧವಾದ ಈ ಸಿನಿಮಾವು ಹಿನ್ನೆಲೆಯಲ್ಲಿ ಅಡಗಿದ ಹಲವು ಕಷ್ಟದ ಕಥೆಗಳನ್ನ ತೋರಿಸುತ್ತೆ. ವಿಧಾನಸೌಧ ಮುಂದೆ ಫೋಟೋ ತೆಗೆಸಿಕೊಳ್ಬೇಕು ಅಂತ ದುರ್ಗ್ಯಾನ ಆಸೆ, ಜೊತೆಗೆ ಡಿ ಬಾಸ್ ನೋಡ್ಬೇಕು ಅಂತ. ಇದೇ ವೇಳೆ ಕರೋನಾ ಬೇರೆ, ಇಡೀ ಊರು ಲಾಕ್ ಡೌನ್ ಆಗತ್ತೆ. ಅಂತಹ ಸಂದರ್ಭದಲ್ಲಿ ರಾಯಚೂರಿನಿಂದ ಬೆಂಗಳೂರಿಗೆ ಗಾರೆ ಕೆಲಸಕ್ಕೆಂದು ಬಂದಿದ್ದ ಜ್ಞಾನಪ್ಪ ಮತ್ತೆ ಊರಿಗೆ ವಾಪಸ್ ಹೊರಡ್ತಾನೆ. ತಂದೆ ಹಾಗೂ ಪುಟ್ಟ ಮಗ ಹೇಗೆ ಊರು ತಲುಪ್ತಾರೆ ಅನ್ನೋ ಕಥೆಯನ್ನ ಹೃದಯಕ್ಕೆ ತಟ್ಟುವಂತೆ ಹೇಳಿದ್ದಾರೆ ನಿರ್ದೇಶಕ ಉತ್ಸವ್ ಗೋನವಾರ.
ಹಲವು ಉತ್ಸವಗಳನ್ನ ಪ್ರದರ್ಶನವಾದ ಈ ಸಿನಿಮಾವನ್ನ ಬೆಳ್ಳಿತೆರೆಯ ಮೇಲೆ ಪ್ರದರ್ಶನ ಮಾಡಬೇಕು ಅನ್ನೋ ಚಿತ್ರತಂಡದ ಆಸೆಯನ್ನ ಸಾಕಾರ ಮಾಡಿರೋದು ಪ್ರಕಾಶ್ ರೈ. ಲಾಕ್ಡೌನ್ ಆದಾಗ ಯಾವುದೇ ಬಸ್ ವ್ಯವಸ್ಥೆ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಬೆಂಗಳೂರಿನಿಂದ ಸಿಂಧನೂರಿನವರೆಗೆ ಕಾಲ್ನಡಿಗೆಯಲ್ಲೇ ಹೊರಟಿದ್ದ 29 ವರ್ಷದ ಗಂಗಮ್ಮ ಎಂಬ ಮಹಿಳೆ ಅನಾರೋಗ್ಯಕ್ಕೀಡಾಗಿ ಮೃತಪಟ್ಟಿದ್ರು. ಈ ನೈಜ ಘಟನೆಯ ಎಳೆಯನ್ನ ಇಟ್ಕೊಂಡು ಉತ್ಸವ್ ಫೋಟೋ ಸಿನಿಮಾವನ್ನ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಜ್ಞಾನಪ್ಪನ ಪಾತ್ರ ಮಾಡಿರೋ ಮಹದೇವ ಹಡಪದ ವೀಕ್ಷಕರ ಕಣ್ಣು ಒದ್ದೆ ಮಾಡ್ತಾರೆ. ದುರ್ಗ್ಯಾ ಪಾತ್ರ ಮಾಡಿರುವಂತಹ ವೀರೇಶ್ನ ಮುಗ್ಧತೆ, ಅಸಹಾಯಕತೆ ಬೇಸರ ತಟ್ಟುತ್ತೆ. ಸಂಧ್ಯಾ ಅರ್ಕೆರೆ, ಜಹಾಂಗೀರ್ ಎಲ್ಲರೂ ತಮ್ಮ ಜವಾಬ್ದಾರಿಯನ್ನ ಅತ್ಯುತ್ತಮವಾಗಿ ನಿರ್ವಹಿಸಿದ್ದಾರೆ. ಲೋಕಸಭಾ ಚುನಾವಣೆ ಘೋಷಣೆಯಾಗಿದೆ. ಈ ಸಂದರ್ಭದಲ್ಲಿ ಮಾಲಿವುಡ್ ಸೂಪರ್ ಸ್ಟಾರ್ ದುಲ್ಕರ್ ಸಲ್ಮಾನ್ ಅತ್ಯುತ್ತಮ ನಾಗರಿಕ ಜವಾಬ್ದಾರಿಯನ್ನ ನಿರ್ವಹಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಯಾವುದೇ ಪ್ರಜಾಪ್ರಭುತ್ವ ಚುನಾವಣೆಯಂತಹ ಆಯ್ಕೆ ಪ್ರಕ್ರಿಯೆ ಇಲ್ಲದೆ ಅಪೂರ್ಣ. ಈ ನಿಟ್ಟಿನಲ್ಲಿ ದುಲ್ಕರ್ ಸಲ್ಮಾನ್ ಅವರು ಲೋಕಸಭಾ ಚುನಾವಣೆಯಲ್ಲಿ ಕಡ್ಡಾಯವಾಗಿ ಮತದಾನ ಮಾಡಿ, ಮೊದಲ ಬಾರಿ ಮತದಾನ ಮಾಡುವವರು ಯಾವ ಕಾರಣಕ್ಕೂ ಮತದಾನ ಮಾಡೋದನ್ನ ತಪ್ಪಿಸಬೇಡಿ ಅಂತ ಸಂದೇಶ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಸಂದೇಶ ಹಂಚಿಕೊಂಡಿರುವ ದುಲ್ಕರ್ ಸಲ್ಮಾನ್, ನಮ್ಮ ದೇಶದ ಎಲ್ಲ ಯುವ ಮತ್ತು ಮೊದಲ ಬಾರಿಗೆ ಮತದಾರರು ಮುಂಬರುವ ಚುನಾವಣೆಗಳಲ್ಲಿ ತಮ್ಮ ಮತವನ್ನ ಚಲಾಯಿಸಿ, ಈ ವರ್ಷ ನಿಮ್ಮ ಮೂಲಭೂತ ಪ್ರಜಾಪ್ರಭುತ್ವವನ್ನ ಬಳಸಿ ಸರಿಯಾದ ಅಭ್ಯರ್ಥಿಗೆ ಮತ ಚಲಾಯಿಸಿ, ಮತದಾನ ನಮ್ಮ ಹಕ್ಕು ಎಂದು ಬರೆದು ಪೋಸ್ಟ್ ಹಂಚಿಕೊಂಡಿದ್ದಾರೆ. ದುಲ್ಕರ್ ಸಲ್ಮಾನ್ ಅವರ ಈ ನಡೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ದುಲ್ಕರ್ ನಟನೆಯ ಕಿಂಗ್ ಆಫ್ ಕೋತಾ ಸಿನಿಮಾ ಮಿಶ್ರ ಪ್ರತಿಕ್ರಿಯೆ ಪಡಿತಾ ಇರುವ ಸಂದರ್ಭದಲ್ಲಿ ನಾಗರಿಕ ಜವಾಬ್ದಾರಿ ಬಗ್ಗೆ ಯುವಕರ ಗಮನ ಸೆಳೆದ ದುಲ್ಕರ್ ಸಲ್ಮಾನ್ ಅವರು ಉಳಿದ ಸ್ಟಾರ್ಗಳಿಗೂ ಮಾದರಿಯಾಗಿದ್ದಾರೆ. ಡಿ ಬಾಸ್ ಜನ್ಮದಿನ ವೇಳೆಯೇ ಘೋಷಣೆಯಾದ ಕಳೆದ ವರ್ಷ ನವೆಂಬರ್ ತಿಂಗಳಲ್ಲೇ ಮುಹೂರ್ತ ಆಗಿದ್ದ ಡೆವಿಲ್ ಸಿನಿಮಾ ಚಿತ್ರೀಕರಣ ಆರಂಭಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ನಡೆದಿದೆ. ಈ ಸಿನಿಮಾ ಟೀಸರ್ಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿತ್ತು. ಸಿನಿಮಾ ಯಾವ ರೀತಿ ಬರುತ್ತೋ ಅಂತ ಅಭಿಮಾನಿಗಳು ಕೂಡ ಕಾಯ್ತಾ ಇರೋ ರೀತಿ ಇದೆ. ಕಳೆದ ವರ್ಷ ಡಿಸೆಂಬರ್ 29ಕ್ಕೆ ರಿಲೀಸ್ ಆಗಿ ಮತ್ತೊಮ್ಮೆ ಡಿ ಬಾಸ್ ಅಂದ್ರೆ ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಸಾಬೀತು ಮಾಡಿದ್ದ ಕಾಟೇರ ಸಿನಿಮಾ ಸರಿಸುಮಾರು 200 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಇದಕ್ಕಿಂತ ದೊಡ್ಡ ಸಕ್ಸಸ್ ಡೆವಿಲ್ ಸಿನಿಮಾಕ್ಕೆ ಸಿಗ್ಬೇಕು ಅನ್ನೋ ಪ್ರಯತ್ನ ಚಿತ್ರತಂಡದ್ದು. ಡೆವಿಲ್ ಸಿನಿಮಾ ಟೀಸರ್ ನಲ್ಲಿ ದರ್ಶನ್ ಲುಕ್, ಡೈಲಾಗ್ ಡೆಲಿವರಿ ಎಲ್ಲವೂ ಅದ್ಭುತವಾಗಿದ್ದು ಸಿನಿಮಾ ನೋಡೋಕೆ ಕಾಯ್ತಿದ್ದೇವೆ ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ. ಇದೇ ವರ್ಷ ರಿಲೀಸ್ ಮಾಡೋಕೆ ಪ್ರಯತ್ನ ಸಾಗಿದೆ. ಈ ಸಿನಿಮಾದ ನಿರ್ದೇಶಕ ಪ್ರಕಾಶ್ ಅವರು ಈ ಹಿಂದೆ ದರ್ಶನ್ ನಟನೆಯ ತಾರಕ್ ಸಿನಿಮಾಕ್ಕೆ ಆಕ್ಷನ್ ಕಟ್ ಹೇಳಿದ್ರು. ಈಗ ಡೆವಿಲ್ ಸಿನಿಮಾ ನಿರ್ದೇಶನದ ಜೊತೆಗೆ ಬಂಡವಾಳನ್ನ ಕೂಡ ಹಾಕಿದ್ದಾರೆ. ಸುಧಾಕರ್ ರಾಜ್ ಛಾಯಾಗ್ರಹಣ, ಅಜನೀಶ್ ಲೋಕನಾಥ್ ಸಂಗೀತವಿದೆ ಈ ಚಿತ್ರಕ್ಕೆ. ಮುಂದಿನ ವಾರದಿಂದಲೇ ರಾಕ್ ಲೈನ್ ಸ್ಟುಡಿಯೋದಲ್ಲಿ ಶೂಟಿಂಗ್ ಆರಂಭ ಮಾಡೋಕೆ ಸಿದ್ಧತೆ ನಡೀತಾ ಇದೆ. ನಾಯಕಿ ಆಯ್ಕೆ ಪ್ರಕ್ರಿಯೆ ಇನ್ನೂ ಆಗಿಲ್ಲ.
ಚಿತ್ರೀಕರಣಕ್ಕೆ ಮುಂಚೆ ಕುಕ್ಕೆ ದೇವಾಲಯಕ್ಕೆ ಚಿತ್ರತಂಡ ಭೇಟಿ ನೀಡಿದ್ದು ಫೋಟೋಗಳು ಎಲ್ಲ ಕಡೆ ಹರಿದಾಡ್ತಾ ಇವೆ. ಕೆಲ ದಿನಗಳ ಹಿಂದೆ ದರ್ಶನ್ ಸಹ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಮಂಜುನಾಥನ ದರ್ಶನ ಪಡೆದಿದ್ರು. ಚಿಕ್ಕಣ್ಣ, ಯಶಸ್ ಸೂರ್ಯ ಜೊತೆಗಿದ್ರು. ಈಗ ಡೆವಿಲ್ ಸಿನಿಮಾದಲ್ಲಿ ದೇವರಾಜ್, ಶ್ರುತಿ ಹರಿಹರನ್, ಶಾಶ್ವತಿ ಶ್ರೀವತ್ಸ ಸೇರಿದಂತೆ ಹಲವರು ಇದ್ದಾರೆ. ಚಿತ್ರೀಕರಣ ಬೇಗ ಮುಗಿಸೋ ಪ್ಲಾನ್ ನಲ್ಲಿದೆ ಈ ಚಿತ್ರತಂಡ. ಸಿಸಿಎಲ್ 2024 ಟೂರ್ನಿಯಲ್ಲಿ ಅಂತೂ ಇಂತೂ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಫೈನಲ್ ತಲುಪಿದೆ. ಭಾರೀ ಗುರಿಯನ್ನ ಶ್ರಮದಿಂದ ತಲುಪಿದ ಕಿಚ್ಚನ ಪಡೆ ಈಗ ಅಂತಿಮ ಹಣಾಹಣಿಗೆ ಸಜ್ಜಾಗಿದೆ. ಟಾಸ್ ಗೆದ್ದು ಮೊದಲ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿದ್ದ ಬೆಂಗಾಲ್ ಟೈಗರ್ಸ್ ತಂಡ 10 ಓವರ್ಗಳಲ್ಲಿ 3 ಕಳೆದುಕೊಂಡು 86 ಕಲೆ ಹಾಕಿತ್ತು. ಜಾಮಿ 30 ಎಸೆತಗಳಲ್ಲಿ 50 ರನ್ ಬಾರಿಸಿದ್ರು. ನಂತರ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಆಟ ಆರಂಭಿಸಿ 4 ವಿಕೆಟ್ ಕಳೆದುಕೊಂಡು 114 ರನ್ ಗಳಿಸಿತು. ಜಿಕೆ 10 ಎಸೆತಗಳಲ್ಲಿ 24 ರನ್ ಪೇರಿಸಿದ್ರು. ನಂತರ ಬೆಂಗಾಲ್ ಟೈಗರ್ಸ್ ತಂಡ 2 ಇನ್ನಿಂಗ್ಸ್ನಲ್ಲಿ ಅತ್ಯುತ್ತಮ ಆಟವಾಡಿ 10 ಓವರ್ಗಳಲ್ಲಿ 127 ರನ್ ಅನ್ನ ಗಳಿಸಿತು. ಒಟ್ಟು 100 ರನ್ ಗುರಿ ನೀಡಿತು. ಕಠಿಣ ಗುರಿ ಬೆನ್ನಟ್ಟಿದ ತಂಡ ಸಮಾಧಾನದಿಂದ ಆಟವಾಡಿ ಕೊನೆಗೆ 8 ಓವರ್ಗಳಲ್ಲಿ 2 ವಿಕೆಟ್ ಕಳೆದುಕೊಂಡು ಗುರಿ ಮುಟ್ಟಿದೆ. ಅಂತಿಮ ಹಂತ ತಲುಪಿರೋ ಸ್ಯಾಂಡಲ್ವುಡ್ ತಂಡ ಮೂರನೇ ಬಾರಿ ಟ್ರೋಫಿ ಎತ್ತಿ ಹಿಡಿಯೋ ಉತ್ಸಾಹದಲ್ಲಿದೆ. ಈ ಹಿಂದೆ 2013 ಮತ್ತು 2014ರಲ್ಲಿ ಸಿಸಿಎಲ್ ಟ್ರೋಫಿ ಕರ್ನಾಟಕ ಬುಲ್ಡೋಜರ್ಸ್ ಪಾಲಾಗಿತ್ತು. ಫೈನಲ್ ಪ್ರವೇಶಿಸಿದ ಸಂಭ್ರಮದಲ್ಲಿ ತಂಡದ ಕ್ಯಾಪ್ಟನ್ ಸುದೀಪ್ ಸೆಲ್ಫಿ ವಿಡಿಯೋ ಮಾಡಿ ತಂಡದ ಜೊತೆ ಪೋಸ್ ಕೊಟ್ಟಿದ್ದಾರೆ. ಭಾರತೀಯ ಚಿತ್ರರಂಗದ 8 ಭಾಷೆಗಳ ಸಿನಿಮಾ ಕಲಾವಿದರು, ತಂತ್ರಜ್ಞರು 8 ಬೇರೆ ಬೇರೆ ತಂಡಗಳಾಗಿ ಈ ಬಾರಿಯ ಸಿಸಿಎಲ್ ಟೂರ್ನಿಯಲ್ಲಿ ಭಾಗವಹಿಸಿದ್ದಾರೆ. ಕರ್ನಾಟಕ ಬುಲ್ಡೋಜರ್ಸ್ ತಂಡದಲ್ಲಿ ಸುದೀಪ್ ಜೊತೆಗೆ ನಟರಾದ Pradeep, Darling Krishna, JK, Rajeev, Pratap, Karan, petrol Prasanna, Manjunath, Chandan, Sunil Rao ಇದ್ದಾರೆ. ಸಪ್ತಸಾಗರ ದಾಟಿದ ರುಕ್ಮಿಣಿ ವಸಂತ್ ಎಲ್ಲಿದ್ದಾರೆ? ಯಾವ ಸಿನಿಮಾ ಮಾಡ್ತಿದ್ದಾರೆ? ಮೊದಲ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದ್ರು ಸಹ ಅವಕಾಶ ಸಿಗ್ತಿಲ್ವಾ? ಈ ರೀತಿಯ ಪ್ರಶ್ನೆಗಳನ್ನ ಬಹಳ ಜನ ಕೇಳ್ತಿದ್ದಾರೆ. ಸಪ್ತಸಾಗರದಾಚೆಯಲ್ಲೂ side A side B cinema ನಂತರ ಇವರು ಎಲ್ಲರ ಮೆಚ್ಚಿನ ನಟಿಯಾಗಿದ್ದಾರೆ. ಈ ಸಿನಿಮಾ ಆದ್ಮೇಲೆ ಅವರಂತೂ ಸುಮ್ನಿಲ್ಲ, ಕೈ ತುಂಬಾ ಸಿನಿಮಾಗಳಿವೆ, ಎಲ್ಲವೂ ದೊಡ್ಡ ಬ್ಯಾನರ್ ಸಿನಿಮಾಗಳೇ, ಶೂಟಿಂಗ್ ನಡೀತಿವೆ. ಸದ್ಯ ರುಕ್ಮಿಣಿ ವಸಂತ್ ಅವರು 2 ಕನ್ನಡ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾರೆ. 2 ತಮಿಳು ಸಿನಿಮಾಗಳು ಕೂಡ ಕೈಯಲ್ಲಿವೆ. ಶಿವ ಕಾರ್ತಿಕೇಯನ್ ಜೊತೆ ನಟಿಸ್ತಾ ಇರುವ ಸಿನಿಮಾದ ಎರಡನೇ ಶೆಡ್ಯೂಲ್ ಶೂಟಿಂಗ್ ಶುರುವಾಗಿದೆ. ಗಜನಿ ಸಿನಿಮಾ ನಿರ್ದೇಶನ ಮಾಡಿದ ಮುರುಗದಾಸ್ ನಿರ್ದೇಶನ ಮಾಡ್ತಾ ಇರೋ ಸಿನಿಮಾ ಇದು. ಇನ್ನೊಂದು ತಮಿಳು ಸಿನಿಮಾ SK23 cinema ಸಿದ್ಧತೆಯು ಕೂಡ ಜೋರಾಗಿದೆ. ಇದು ವಿಜಯ್ ಸೇತುಪತಿ ಜೊತೆ ನಟಿಸ್ತಾ ಇರುವಂತಹ ಸಿನಿಮಾ. ಇನ್ನು ಕನ್ನಡದಲ್ಲಿ ಶಿವಣ್ಣ ನಟಿಸ್ತಾ ಇರುವ ಭೈರತಿ ರಣಗಲ್ ಸಿನಿಮಾಗೂ ರುಕ್ಮಿಣಿ ವಸಂತ್ ನಾಯಕಿಯಾಗಿದ್ದಾರೆ. ಹಾಗೆ ಶ್ರೀಮುರಳಿ ಸಿನಿಮಾ ಬಘೀರಾಗೂ ಕೂಡ ಇವರೇ ನಾಯಕಿ. ಹೀಗಾಗಿ ರುಕ್ಮಿಣಿ ವಸಂತ್ ಸದ್ಯಕ್ಕೆ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ತೆಲುಗು ಸಿನಿಮಾದಿಂದಲೂ ಆಫರ್ಗಳು ಬರ್ತಾ ಇದೆ, ಚರ್ಚೆಗಳು ನಡೀತಾ ಇದೆ. ರಶ್ಮಿಕಾ ಮಂದಣ್ಣ ನಂತರ ಕನ್ನಡ ನಟಿಯೊಬ್ರು ಪರಭಾಷೆಯಲ್ಲಿ ಹೆಸರು ಮಾಡೋ ಕಾಲ ಕೂಡ ಕೂಡಿ ಬಂದಿದೆ.
ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.